ನಮಸ್ಕಾರ ನನ್ನ ಪ್ರೀತಿಯ ಕನ್ನಡದ ಬಂಧುಗಳೇ. ಬಹುಶಃ ಕರುನಾಡಿಗೆ ಒಂದಲ್ಲ ಒಂದು ರೀತಿ ಕಂಟಕಗಳು ಯಾವುದೇ ರೀತಿಯಲ್ಲಿ ಎದುರಾಗ್ತಾನೆ ಇದೆ. ಆದರೆ ಈ ನಾಡಿಗೆ ಮತ್ತು ದೇಶಕ್ಕೆ, ಯುವ ಪೀಳಿಗೆಗೆ ಇವತ್ತು ದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು ಮಾದಕ ವ್ಯಸನಿಗಳ ಒಂದು ದೊಡ್ಡ ಮಾಫಿಯಾ. ಯುವಕರು, ವಿದ್ಯಾರ್ಥಿಗಳು, ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಎಲ್ಲರೂ ಸಹ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಈ ನಮ್ಗೇನಾದ್ರು ಕೆಟ್ಟ ಚಟಗಳು ಅಂತ ನಾವೇನಾದ್ರೂ ಹಿಂದೆ ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿಗಳು ಕೆಟ್ಟ ಚಟ ಕಲಿಬೇಡ ಅಂದರೆ ಕುಡ್ತಾ, ಬೀಡಿ ಸಿಗರೇಟು, ಇಸ್ಪೀಟು, ರೇಸು, ಇಂಥದ್ದನ್ನ ಕೆಟ್ಟ ಚಟ ಇಂಥದ್ದನ್ನೆಲ್ಲ ಆಡಬೇಡ ಅಂತಕ್ಕಂಥ ಬುದ್ಧಿವಾದವನ್ನು ಹೇಳ್ತಾ ಇದ್ರು. ಆದರೆ ಇವತ್ತು ಯುವ ಪೀಳಿಗೆ ಯಾವ ದಿಕ್ಕಿಗೆ ಹೋಗಿದೆ ಅಂದರೆ ಈ ಡ್ರಗ್ಸ್ ಮಾಫಿಯಾ ಅಂತಕ್ಕಂಥದ್ದು. ಬಹುಶಃ ಇತ್ತೀಚೆಗೆ ಭೀಮಾ ಅಂತಕ್ಕಂಥ ಸಿನಿಮಾದಲ್ಲಿ ಬಹಳ ದಿವಸಗಳ ಮೇಲೆ ಕನ್ನಡ ಚಿತ್ರರಂಗ ಅಧೋಗತಿಗೆ ಹೋಗಿರುವಂಥ ಸಂದರ್ಭದಲ್ಲಿ ದುನಿಯಾ ವಿಜಯ್ ಅವರು ಭೀಮಾ ಅಂತಕ್ಕಂಥ ಒಳ್ಳೆ ಸಂದೇಶ, ಸಿನಿಮಾ ಹೇಗಿದೆ ಏನಿದೆ ಅಂತ ತರ್ಕ ಮಾಡೋದಕ್ಕಿಂತ ಸಿನಿಮಾದಲ್ಲಿ ಉತ್ತಮವಾದ ಸಂದೇಶ ಇದೆ. ಯಾಕಂದರೆ ಇವತ್ತು ಯುವ ಪೀಳಿಗೆ ಹಾದಿ ಬೀದಿಲಿ, ಪೊಲೀಸ್ ಠಾಣೆಗಳ ಪಕ್ಕದಲ್ಲಿ, ಪೊಲೀಸ್ ಕಮಿಷನರ್ ಆಫೀಸರ ಪಕ್ಕದಲ್ಲಿ, CCB ಕಚೇರಿ ಹಿಂಭಾಗ ಮುಂಭಾಗಗಳಲ್ಲೇ ಇವತ್ತು ರಾಜಾರೋಷವಾಗಿ ಎಗ್ಗಿಲ್ದಲೆ ಏನೋ ಪೊಲೀಸರೇ ಸಹಕರಿಸ್ತಿದ್ದಾರೆ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಡ್ರಗ್ಸ್ ಮಾಫಿಯಾ ಇದೆ. ಕಾಲೇಜುಗಳ ಮುಂದೆ ಗಾಂಜಾಗಳು, ಯುವ ಪೀಳಿಗೆ ಮನೆಗೆ ಮಕ್ಕಳು ಅಲ್ಲ, ದೇಶಕ್ಕೆ ಶಕ್ತಿನೂ ಅಲ್ಲ. ಇವೆಲ್ಲವನ್ನ ಕಳ್ಕೊಂಡು ನಿರ್ವೀರ್ಯ ಪರಿಸ್ಥಿತಿಯಲ್ಲಿ ಇವತ್ತು ಯುವಕರು ಈ ದೇಶದಲ್ಲಿ ಬಾಳುವಂಥ ಪರಿಸ್ಥಿತಿ ಈ ಡ್ರಗ್ಸ್ ಮಾಫಿಯಾ ತಂದಿಟ್ಟಿದೆ. ಇದು ಎಲ್ಲಿದೆ, ಹೇಗೆ ಬರ್ತಿದೆ, ಇದು ಬುಡ ಸಮೇತ ಕಿತ್ತಾಕ್ಬೇಕು. ಡ್ರಗ್ಸ್ ಮಾಫಿಯಿಂದ ನೊಂದಿರ್ತಕ್ಕಂಥ ಒಬ್ಬೊಬ್ಬರು ಇವತ್ತು ನಾನು ಹೇಳ್ತಿದ್ದಲ್ಲ, ಪ್ರತಿ ಮನೆಯಲ್ಲೂ ಒಬ್ಬೊಬ್ಬ ಸಿಕ್ಕರು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಆದ್ರಿಂದ ಪೊಲೀಸ್ ಇಲಾಖೆ ಗಂಭೀರವಾಗಿ, ಬಹಳ ಗಂಭೀರವಾಗಿ ಏನು ಇವತ್ತು ಆ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾದಲ್ಲಿ ಬಂದಿರತಕ್ಕಂಥ ಬಹಳಷ್ಟು ನೈಜವಾಗಿದೆ. ಬಹುಶಃ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಕೊನೆಯ ಸಿನಿಮಾ ಶಬ್ದವೇದಿಲಿ ಈ ಡ್ರಗ್ಸ್ ಮಾಫಿಯಾ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸಿದ್ರು. ಆದರೆ ಅದರ ಗಂಭೀರತೆ ಇವತ್ತು ಹಿಮಾಲಯದ ಪರ್ವತದಷ್ಟು ಎತ್ತರಕ್ಕೆ ಏರಿದೆ. ಈ ಡ್ರಗ್ಸ್ ಮಾಫಿಯಾವನ್ನು ನಾವು ಯಾವತ್ತಾದ್ರೂ ಮಟ್ಟ ಆಗದಲ್ಲೇ ಇದ್ರೆ ಅದೇನೋ ಮಾತ್ರೆಗಳಂತೆ, ಗಾಂಜಾ ಅಂತೆ, ಅಫೀಮಂತೆ, ಡ್ರಗ್ಸ್ ಅಂತಕ್ಕಂಥ ವಿವಿಧ ಸ್ವರೂಪಗಳಲ್ಲಿ ಎಲ್ಲ ಮಕ್ಕಳುಗಳಿಗೊಂದು ಮಾರಕವಾದ, ಅವರು ನಿಶಕ್ತರಾಗಿ ನಿರ್ವೀರರಾಗಿ, ನಾನು ಹೇಳುತ್ತಲ್ಲ, ಮನೆಗೂ ಮಕ್ಕಳಾಗ್ತಿಲ್ಲ, ದೇಶಕ್ಕೂ ಶಕ್ತಿ ಆಗ್ತಿಲ್ಲ, ನಿರುಪಯೋಗಿ ವಸ್ತುಗಳಾಗಿ ಇವತ್ತು ದೇಶದಲ್ಲಿ ಯುವಕರನ್ನ ನಾವು ಹಾಳು ಮಾಡ್ತಾ ಇದ್ದೀವಿ. ಇದನ್ನ ಕಡಾಖಂಡಿತವಾಗಿ ಈ ಡ್ರಗ್ಸ್ ಮಾಫಿಯಾನ ಮಟ್ಟ ಹಾಕೋದ್ರಲ್ಲಿ ಪೊಲೀಸ್ ಇಲಾಖೆ ಗಂಭೀರವಾಗಿ ಚಿಂತನೆ ಮಾಡೋಕು. 10 ರೂಪಾಯಿಗೆ ಒಂದು ಕೊಲೆ ಮಾಡೋ ಸ್ಥಿತಿಯಲ್ಲಿದ್ದಾರೆ ಮಾದಕ ವ್ಯಸನಿಗಳು. 10 ರೂಪಾಯಿಗೆ ಒಂದು ಕೊಲೆ, ಅದಕ್ಕೆ ದುಡ್ಡಿಲ್ಲ ಅಂದ್ರೆ ಅವನ 5 ರೂಪಾಯಿ ಇದೆ, ದುಡ್ಡು ಇದೆಯೋ ಇಲ್ವೋ ನೋಡಲ್ಲ, ಒಂದು ಕೊಲೆಯನ್ನ ಮಾಡಾಕ್ತಾ ಇದ್ದಾರೆ. ಆದ್ರಿಂದ ಇದನ್ನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಮ್ಮ ಜವಾಬ್ದಾರಿ, ನಾಡಿನ ಜವಾಬ್ದಾರಿ, ದೇಶದ ಜವಾಬ್ದಾರಿ ಅಂತ ಅರ್ತಿ ಈ ಡ್ರಗ್ಸ್ ಮಾಫಿಯಾವನ್ನ ಮಟ್ಟ ಹಾಕಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನ ನಾನು ಮಾಡ್ಕೋತೀನಿ. ಹಾಗೆ ಬಹಳ ದಿವಸದ ಮೇಲೆ ದುನಿಯಾ ವಿಜಯ್ ಅವರು ಗಂಭೀರವಾದ ಇಂಥ ಒಂದು ಸಮಸ್ಯೆಯನ್ನ ಒಂದು ಚಿತ್ರರೂಪದಲ್ಲಿ ತಂದು ನೈಜವಾಗಿ ತಂದಿರ್ತಕ್ಕಂಥದ್ದಕ್ಕೆ ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.